ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಮಾತೃದೇವೋ ಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟ್ ಮಾಡೋ ನಮಸ್ಕಾರಗಳು. Thank you. ನಾನು Venkat Raghavan, Udupi numerology and astrology ಕಾರ್ಯಕ್ರಮ ಇದು. ನಾವು ಇವತ್ತು ನಿಮಗೆ ಅದ್ಭುತವಾದಂಥ ಒಂದು ಸಂದೇಶವನ್ನು ಕೊಡೋಕ್ಕೆ ಬರ್ತಾ ಇದ್ದೀವಿ. 2025ರಲ್ಲಿ ನಿಮ್ಮ ನಡವಳಿಕೆ ಆಗಿರಬೇಕು, ನಿಮ್ಮ ಗುರಿ ಯಾವ ಥರ ಇರಬೇಕು ಅಂತಕ್ಕಂಥ ವಿಚಾರವನ್ನು ಮಾತಾಡ್ತಾ ಇದ್ದೀವಿ. ಯಾರಿಗೆ ಈ ವರ್ಷ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತಕ್ಕಂಥ ವಿಚಾರವನ್ನು ಮಾತಾಡೋಕ್ಕೆ ಬರುವಾಗ ಈಗ 1ರಿಂದ 6ನೇ ಸಂಖ್ಯೆವರೆಗೂ ಮಾತಾಡ್ತಾ ಬಂದಿದ್ದೀವಿ. ನನಗೆ ತುಂಬ ಇಷ್ಟವಾಗಿರ್ತಕ್ಕಂಥ ಸಂಖ್ಯೆ 7ನೇ ಸಂಖ್ಯೆಗೆ ನಾನು ಮಾತಾಡಲಿಕ್ಕೆ ಬರ್ತಾ ಇದ್ದೀನಿ. 7ನೇ ಸಂಖ್ಯೆಯವರು ಸಹಜವಾಗಿಯೇ ದೈವಭಕ್ತಿ ಇರ್ತಕ್ಕಂಥವ್ರು. 7ನೇ ಸಂಖ್ಯೆಯವರು ಸಹಜವಾಗಿ ಸಹೃದಯಸ್ಥರು. ಈ 7ನೇ ಸಂಖ್ಯೆಯವರನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ರೆ ಜೀವನ ಪರಿಪೂರ್ಣವಾಗಿಬಿಡುತ್ತೆ. ಆದರೆ ಈ 7ನೇ ಸಂಖ್ಯೆಯವರ ದುರದೃಷ್ಟ ಏನಂದರೆ ಅವರಿಗೆ ಒಂದಲ್ಲ ಒಂದು ಸಮಸ್ಯೆ ಕಾಡ್ತಾನೆ ಇರುತ್ತೆ. ಸರಿಯಾದಂಥ ಲೈಫ್ ಪಾರ್ಟ್ನರ್ ಸಿಕ್ಕಿದರೆ ತುಂಬ ಸಕ್ಸಸ್ಫುಲ್, ಇಲ್ಲ ಮದುವೆ ತೊಂದರೆ, ಮಕ್ಕಳ ಡಿಲೇ, ಮಿಸ್ಕ್ಯಾರೇಜಸ್ ಆಗೋದು, ಮದುವೆ ವಿಳಂಬ ಆಗೋದು, ಈ ಥರ ನಾನಾ ರೀತಿಯಾದಂಥ ತೊಂದರೆಗಳು, ಮಾನಸಿಕ ನೋವುಗಳು ಕೊಡ್ತಕ್ಕಂಥದ್ದನ್ನು ಸಂಖ್ಯೆ ಇದು. 2025 ಅಂದರೆ ನೀವು 7, 16, 25ರಲ್ಲಿ ಹುಟ್ಟಿರ್ತಕ್ಕಂಥವ್ರು, ನಿಮ್ಮ ಡೆಸ್ಟಿನಿ ನಂಬರ್ ಅಥವಾ ಕಂಡಕ್ಟರ್ ನಂಬರ್ 7 ಆಗಿರೋರು, ಅಥವಾ ನಿಮ್ಮ personal year date of birth ಮಂತ್ಗೆ 2025 add ಮಾಡಿದರೆ ಬರ್ತಕ್ಕಂಥ 7ನೇ ನಂಬರ್ ಆಗಿದ್ದರೆ ಈ ವರ್ಷ ನೀವು ತುಂಬ ಜಾಗ್ರತೆಯಿಂದ ಇರಬೇಕು. ಆಲ್ರೆಡಿ 2026ರಲ್ಲಿ ಕೂಡ ನೋವು ಅನುಭವಿಸಿದ್ರಿ ಶನಿಯ ಪ್ರಭಾವದಿಂದ. 2025 9ನೇ ಸಂಖ್ಯೆ ಕುಜನ ಸಂಖ್ಯೆ ನಿಮಗೆ ಡೆಡ್ ಆಪೋಸಿಟ್ ನಂಬರ್. ಅದರಿಂದ ನೀವು ಅತಿ ಜಾಗ್ರತೆಯಿಂದ ನೀವು ಸಂಬಂಧಗಳನ್ನು ಉಳಿಸ್ಕೊಳ್ಬೇಕು. ಅತಿ ಜಾಗ್ರತೆಯಿಂದ ನಿಮ್ಮ ವ್ಯಾಪಾರ ವ್ಯವಹಾರಗಳನ್ನು ಉಳಿಸ್ಕೊಳ್ಬೇಕು. ಇಲ್ಲ ಅಂದಿದ್ರೆ ನಷ್ಟಗಳಾಗತ್ತೆ, ಸಂಸಾರದಲ್ಲಿ ನಷ್ಟಗಳಾಗತ್ತೆ, ಮಕ್ಕಳು ಮತ್ತು ಮಿಸ್ಕ್ಯಾರೇಜಸ್ ಆಗ್ತಕ್ಕಂಥದ್ದು, ಮದುವೆಗಳು ನಿಂತು ಹೋಗ್ತಕ್ಕಂಥದ್ದು, ಎಂಗೇಜ್ಮೆಂಟ್ ಆಗಿ ಮದುವೆಗಳನ್ನು ನಿಂತು ಹೋಗ್ತಕ್ಕಂಥದ್ದು, ಇದೆಲ್ಲ ಕೂಡ 2025ರಲ್ಲಿ ತುಂಬ ಪ್ರಬಲವಾಗಿದೆ. ಯಾಕಂದರೆ 7 ಮತ್ತು 9 ಒಂದಕ್ಕೊಂದು ವಿರೋಧ ಸಂಖ್ಯೆಗಳು. ಇವೆರಡು ಶತ್ರುಗ್ರಹರಾಗಿರೋದ್ರಿಂದ ನಿಮಗೆ ಅನುಕೂಲಗಳು ಕಮ್ಮಿ. ಆದ್ದರಿಂದ ನೀವು ನಿರಂತರ ನಿಮ್ಮ ಸ್ಟ್ರೆಂತ್ ಆಗಿರ್ತಕ್ಕಂಥ ಭಕ್ತಿ, ವೇದಾಂತ ಮತ್ತು ಸೇವಾ ಮನೋಭಾವನೆಯನ್ನೇ ಹೆಚ್ಚಾಗಿ ನೀವು ಬಳಸ್ಕೊಂಡು ಭಗವಂತನಲ್ಲಿ ವಿಪರೀತವಾದಂಥ ಒಂದು ನಂಬಿಕೆಯನ್ನು ಇಟ್ಟಿದರೆ ಖಂಡಿತ ನೀವು 2025ನ್ನು ಕಷ್ಟಪಟ್ಟು ಆ ಕಡೆ ನೀವು ಕರ್ಕೊಂಡು ಹೋಗ್ಬೋದು. ಇಲ್ಲ ಅಂದರೆ ಎಲ್ಲ ರೀತಿಯಲ್ಲಿ, ಎಕ್ಸ್ಪೆಷಲಿ ಮ್ಯಾರೇಜ್ ಲೈಫ್ ಮತ್ತು ವ್ಯಾಪಾರ ವ್ಯವಹಾರಗಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಮನೋಚಂಚಲತೆ, ವಿದ್ಯೆಯನ್ನು ಅರ್ಧಕ್ಕೆ ಬಿಟ್ಟು ಬಿಡ್ತಕ್ಕಂಥದ್ದು, ಓದುವಾಗ ಮಧ್ಯದಲ್ಲಿ ಎದ್ದು ಹೋಗ್ಬಿಟ್ಟು ಸರಿಯಾಗಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗದೇ ಇರತಕ್ಕಂಥದ್ದು, ಫೈನಾನ್ಷಿಯಲ್ ಲಾಸಸ್, ಎಕ್ಸ್ಪೆಷಲಿ ಈ ವೆಹಿಕಲ್ ಡಿಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥವ್ರಿಗೆ ಈ car spa, old car sales, car selling, vehicle selling ಇಂಥದ್ರಲ್ಲಿ ಇರ್ತಕ್ಕಂಥವ್ರಿಗೆ 2025ರಲ್ಲಿ ಅಪಾರವಾದಂಥ ನಷ್ಟಗಳು ಬರ್ತಕ್ಕಂಥದ್ದು. ಅದರಿಂದ ಈ ವರ್ಷ ನೀವು 2025ರಲ್ಲಿ ತುಂಬ ಜಾಗ್ರತೆಯಿಂದ ವ್ಯವಹಾರ ಮಾಡಬೇಕು. ಯಾವುದೇ ಕಾರಣಕ್ಕೂ ತಾಳ್ಮೆ ಕಳ್ಕೋಬಾರ್ದು. ವಿಶೇಷವಾದಂಥ ಒಂದು ಭಗವಂತನಲ್ಲಿ, ಎಕ್ಸ್ಪೆಷಲಿ ಗಣಪತಿಯಲ್ಲಿ ನಂಬಿಕೆಯನ್ನು ಇಟ್ಟು ಗಣಪತಿ ಚರಣ ಕಮಲಗಳನ್ನು ನೀವು ಗಟ್ಟಿಯಾಗಿ ಹಿಡ್ಕೊಂಡಿದ್ದರೆ ಗಣಪತಿ ದಯೆಯಿಂದ ನೀವು 2025ನ್ನು ಸಕ್ಸಸ್ಫುಲ್ಲಾಗಿ ನೀವು ಮುಂದಕ್ಕೆ ಹೋಗ್ಬೋದು. ತಂದೆ ತಾಯಿ ಗುರುವು ದೈವ ಎಲ್ಲವೂ ಕೂಡ ಗಣಪತಿ ಅಂತ ನಂಬಿದರೆ 2025 ನಿಮ್ಗೆ ತುಂಬ ಸುಗಮವಾಗಿದೆ. ಗಣೇಶ ಸಂಕಷ್ಟಹರ ಚತುರ್ಥಿಯನ್ನು ಆರಾಧನೆ ಮಾಡಿ, ಜೊತೆಗೆ ಲಕ್ಷ್ಮೀ ನರಸಿಂಹಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿನ ಆರಾಧನೆ ಮಾಡೋದರಿಂದ 2025ರಲ್ಲಿ ನಿಮಗೆ ಜಯ ಸಿಕ್ಕತ್ತೆ. ನಿಮ್ಮಲ್ಲಿ ಸೆಲ್ಫ್ ಬಿಲೀಫ್ ಅಂಡ್ ಸೆಲ್ಫ್ ಕಾನ್ಫಿಡೆನ್ಸನ್ನು ನೀವು ಬೆಳೆಸ್ಕೋಬೇಕು. ಬಂದಿರತಕ್ಕಂಥ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಲಾಜಿಕಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ತಕ್ಕಂಥ ಕಾನ್ಫಿಡೆನ್ಸನ್ನು ನೀವು ಬೆಳೆಸ್ಕೋಬೇಕು. ನಿಮ್ಮನ್ನು ನೀವು ನಂಬಿದರೆ, ಭಗವಂತನನ್ನು ನೀವು ನಂಬಿದರೆ 2025 ನಿಮಗೆ ಸಕ್ಸಸ್ಫುಲ್ ಆಗಿರುತ್ತೆ ಅಂತ ಹೇಳ್ತಾ, ನಾನು 7ನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ಮಿತ್ರರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ನಾನು ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಾನು Venkataraghavan, Udupi numerology and astrology. ನಮ್ಮ TATVAMASI ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನು ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.